ನಮಸ್ತೆ ವೀಕ್ಷಕರೇ. ಗುರುಗಳೇ, ನಾನು ಇಷ್ಟಪಟ್ಟಂಥ ವ್ಯಕ್ತಿ ನನ್ನ ಮಾತು ಕೇಳುತ್ತಲ್ಲ, ನನ್ನ ಪ್ರೀತಿನ ಒಪ್ಪುವಂತ ಇಲ್ಲ ಮತ್ತು ನಾನು ಇಷ್ಟಪಟ್ಟಂಥ ವ್ಯಕ್ತಿ ನನ್ನಿಂದ ದೂರ ಹೋಗ್ತಾ ಇದ್ದಾನೆ, ಸಂಪೂರ್ಣವಾಗಿ ನನ್ನ ಅವಾಯ್ಡ್ ಮಾಡ್ತಾ ಇದ್ದಾನೆ. ನನ್ನ ಮಾತು ಕೇಳಬೇಕು, ನನ್ನಂತೆ ಜೊತೆ ಇರಬೇಕು, ಅವನು ಶಾಶ್ವತವಾಗಿ ನನ್ನ ಜೀವನ ಪರ್ಯಂತ ಇರಬೇಕು ಗುರುಗಳೇ, ಅದಕ್ಕೆ ಏನು ಪರಿಹಾರ ಮಾಡಬೇಕು ಗುರುಗಳೇ ಅಂತ ಕೇಳಿದ್ರಲ್ಲ. ಹಾಗಿದ್ದರೆ ವೀಕ್ಷಕರೇ, ಮಂಗಳವಾರ ರಾತ್ರಿ ಈ ಒಂದು ತಂತ್ರವನ್ನು ನೀವು ಮಾಡಿ ಸಾಕು ವೀಕ್ಷಕರೇ. ನೀವು ಇಷ್ಟಪಟ್ಟಂಥ ವ್ಯಕ್ತಿಗಳು, ನಿಮ್ಮಿಂದ ದೂರ ಹೋಗಿರೋಂಥ ವ್ಯಕ್ತಿಗಳು ಸಂಪೂರ್ಣವಾಗಿ ನಿಮ್ಮ ಕೈವಶ ಆಗ್ತಾರೆ. ನೋಡಿ, ಮೊದಲು ಏನು ಮಾಡಬೇಕಪ್ಪ ಅಂತಂದರೆ, ಒಂದು ಬಿಳಿ ಹಾಳೆ ಮೇಲೆ ಏನ್ರಿ ಅವರ ಭಾವಚಿತ್ರವನ್ನು ನೀವು ಬರೀಬೇಕಾಗತ್ತೆ ಮತ್ತು ನಿಮ್ಮ ಇಬ್ಬರ ಹೆಸರನ್ನು ಬರೆದು ಮತ್ತು ನಾನು ಹೇಳಿದ ಮಂತ್ರವನ್ನು ನೀವು ಬರೀಬೇಕಾಗತ್ತೆ. ನೋಡಿ, ಯಾವುದಪ್ಪ ಮಂತ್ರ ಅಂತಂದರೆ, ಓಂ ಕ್ಲೀಂ ಕಾಳರಾತ್ರಿ ಸಿದ್ಧಿ ವಶ ಕಾಳಿ ವಶ ಅಂತ ಈ ಮಂತ್ರವನ್ನು ಬರೆದು ಆ ಪೇಪರ್ನ ಏನು ಮಾಡಬೇಕಪ್ಪ ಅಂತಂದರೆ ಸುಡಬೇಕಾಗತ್ತೆ. ನೋಡಿ, ಕರ್ಪೂರದಲ್ಲಿ ಸಂಪೂರ್ಣವಾಗಿ ಈ ಥರ ಸುಡಬೇಕಾಗತ್ತೆ. ಸುಟ್ಟು ಆದ ನಂತರ ಏನು ಮಾಡಬೇಕಪ್ಪ ಅಂತಂದರೆ, ಆ ಪೇಪರ್ ಭಸ್ಮವನ್ನು ನಿಮ್ಮ ಬಳಿ 3 ದಿನ ನಿಮ್ಮ ಹತ್ರ ಇಟ್ಕೋಬೇಕಾಗತ್ತೆ. 3 ದಿನ ಇಟ್ಟದ ಆದ ನಂತರ ಏನು ಮಾಡಬೇಕಪ್ಪ ಅಂತಂದ್ರೆ, ಆ ಭಸ್ಮವನ್ನು ಅವರು ಓಡಾಡುವಂಥ ದಾರಿಲಿ ನೀವು ಚೆಲ್ಲಿ ಬನ್ನಿ ಸಾಕು ವೀಕ್ಷಕರೇ. ನೀವು ಇಷ್ಟಪಟ್ಟಂಥ ವ್ಯಕ್ತಿಗಳು ಸಂಪೂರ್ಣವಾಗಿ ನಿಮ್ಮ ಕೈವಶ ಆಗ್ತಾರೆ ವೀಕ್ಷಕರೇ. ಇದು ನಿಮ್ಮ ಸ್ನೇಹಿತರಿಗೂ ತಿಳಿಸಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ನಮಸ್ತೆ.